ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಮನೆ prabandha ಮನೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಮನೆ ತುಂಬ ಸುಂದರವಾಗಿದೆ. ನನ್ನ ಮನೆ ತುಂಬ ಸುಂದರವಾಗಿದೆ. ನನ್ನ ಮನೆಯಲ್ಲಿ ಒಂಬತ್ತು ಕೋಣೆಗಳಿವೆ. ನನ್ನ ಮನೆಯಲ್ಲಿ ಒಂಬತ್ತು ಕೋಣೆಗಳಿವೆ. ನನ್ನ ಮನೆಯ ಕಿಟಕಿಗಳು ತುಂಬ ದೊಡ್ಡದಾಗಿದೆ. ನಮ್ಮ ಮನೆಯ ಕಿಟಕಿಗಳು ತುಂಬ ದೊಡ್ಡದಾಗಿದೆ. ನಮ್ಮ ಮನೆಯು ಹೆಚ್ಚು ಹಾಗೂ ಟೆರೆಸ್ ಮನೆಯನ್ನು ಹೊಂದಿದೆ. ಹಂಚು ಮತ್ತು ಹಂಚು ಸಾರಿ ಇದು ಹಂಚು ಹಂಚು ಹಾಗೂ ಟೆರೆಸ್ ಮನೆಯನ್ನು ಹೊಂದಿದೆ. ನನ್ನ ಮನೆಯ ಅಂಗಳವು ತುಂಬ ದೊಡ್ಡದು. ನನ್ನ ಮನೆಯ ಅಂಗಳವು ತುಂಬ ದೊಡ್ಡದು. ನನ್ನ ಮನೆಯ ಬಲಭಾಗದಲ್ಲಿ ಹಾಗೂ ಎಡಭಾಗದಲ್ಲಿ ಶೋಕೇಶ್ ಹುಲ್ಲನ್ನು ಹಾಕಿದ್ದಾರೆ. ನನ್ನ ಮನೆಯ ಮುಂದೆ ಗಿಡ ಮರಗಳು ಇವೆ. ನನ್ನ ಮನೆಯ ಮುಂದೆ ಗಿಡ ಮರಗಳಿವೆ. ನನ್ನ ಮನೆಯ ಮುಂದೆ ಕಾರ್ ಪಾರ್ಕ್ ಇದೆ. ನನ್ನ ಮನೆಯ ಮುಂದೆ ಕಾರ್ ಪಾರ್ಕ್ ಇದೆ. ನನ್ನ ಮನೆಯ ಸುತ್ತಲೂ ಕಂಪೌಂಡ್ ಇದೆ. ನನ್ನ ಮನೆಯ ಸುತ್ತಲೂ ಕಂಪೌಂಡ್ ಇದೆ. ನನ್ನ ಮನೆಯ ಹಿಂದೆ ಹೊಲಗಳು ಬಾವಿಗಳು ಇವೆ. ನನ್ನ ಮನೆಯ ಹಿಂದೆ ಹೊಲಗಳು ಬಾವಿಗಳು ಇವೆ. ನನ್ನ ಮನೆಯ ಎಡ ಭಾಗದಲ್ಲಿ ಹಾಗೂ ಬಲ ಭಾಗದಲ್ಲಿ ಗಾರ್ಡನ್, ಹೊಲ, ಮನೆ, ಬಣವಿ, ಕೊಠಡಿ, ಸಡ್ಡು, ಬಾವಿಗಳು ಎಲ್ಲವೂ ಇವೆ. ನನ್ನ ಮನೆಯು ಟೆರೆಸ್ ಮನೆ. ನನ್ನ ಮನೆಯು ಟೆರೆಸ್ ಮನೆ. ನಮ್ಮ ಮನೆಯ ಟೆರೆಸ್ ಮೇಲೆ ನಿಂತರೆ ಊರು ಕಾಣಿಸುತ್ತದೆ, ಊರೆಲ್ಲ ಕಾಣಿಸುತ್ತದೆ. ನಮ್ಮ ಮನೆಯ ಟೆರೆಸ್ ಮೇಲೆ ನಿಂತರೆ ಊರೆಲ್ಲ ಕಾಣಿಸುತ್ತದೆ. ನನ್ನ ಮನೆಯ ಬಾಗಿಲು ದೊಡ್ಡದು. ನನ್ನ ಮನೆಯ ಬಾಗಿಲು ದೊಡ್ಡದು. ನನ್ನ ಮನೆಯ ಸುತ್ತಮುತ್ತ ತುಂಬ ಚೆನ್ನಾಗಿ ವಾತಾವರಣವಿದೆ. ನನ್ನ ಮನೆಯ ಸುತ್ತಮುತ್ತ ದಿನಾಲೂ ಬೆಳಗ್ಗೆ ಪಕ್ಷಿಗಳು, ಪ್ರಾಣಿಗಳು, ನವಿಲುಗಳು ಕೂಗುತ್ತವೆ. ನನ್ನ ಮನೆಯು ಸುತ್ತಮುತ್ತ ಹಸಿರು ಹುಲ್ಲೇ ತುಂಬಿದೆ. ನನ್ನ ಮನೆಯ ಸುತ್ತಮುತ್ತ ಹಸಿರು ಹುಲ್ಲೇ ತುಂಬಿದೆ. ನನ್ನ ಮನೆಯ ಹಿಂದೆ ಮುಂದೆ ಬರೀ ಹಣ್ಣಿನ ಗಿಡಗಳೇ ತುಂಬಿವೆ. ನನ್ನ ಮನೆಯ ಸುತ್ತಮುತ್ತ ತುಂಬ ಸುಂದರವಾದ ಹೂಗಳು ತುಂಬಿವೆ. ನನ್ನ ಮನೆಯ ಗೋಡೆಗಳು ತುಂಬ ಎತ್ತರವಾಗಿವೆ ಅಂತ ಹೇಳ್ತಾ ಮನೆಯ ಈ ಒಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು. ಇಲ್ಲಿವರೆಗೂ ಇವತ್ತಿನ ಈ ಒಂದು ಮನೆ ಪ್ರಬಂಧದ ವಿಡಿಯೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.